ಮಾಂಸಾಹಾರ ಸೇವನೆ ಇತ್ತೀಚೆಗೆ ಹೊಸ ರೀತಿಯಲ್ಲಿ ಟ್ರೆಂಡ್ ಆಗ್ತಿದೆ. ಮಾಂಸವನ್ನ ಬಳಸಿ ತಯಾರಿಸುವ ವಿವಿಧ ರೀತಿಯ ಖಾದ್ಯಗಳು ಜಿಹ್ವಾ ಪ್ರಿಯರ ಬಾಯಲ್ಲಿ ನೀರೂರಿಸುತ್ತವೆ. ಅಂದಹಾಗೆ ಇಲ್ಲಿಯವರೆಗೆ ದಕ್ಷಿಣ ಭಾರತೀಯರು ಅತಿ ಹೆಚ್ಚು ಮಾಂಸ ಸೇವನೆ ಮಾಡ್ತಾರೆ ಎಂಬ ಮಾತಿತ್ತು. ಆದರೆ ಈ ಬಗ್ಗೆ ಹೊರಬಂದಿರುವ ಅಧ್ಯಯನದ ವರದಿ ಅಚ್ಚರಿ ಮೂಡಿಸಿದೆ. ದೇಶದ ಸಪ್ತ ಸೋದರಿಯರು ಎಂದು ಕರೆಸಿಕೊಳ್ಳುವ ಈಶಾನ್ಯ ರಾಜ್ಯಗಳಲ್ಲಿ ಒಂದಾದ ನಾಗಾಲ್ಯಾಂಡ್ನಲ್ಲಿ ಬಹುತೇಕ ಎಲ್ಲರೂ ಮಾಂಸಾಹಾರಿಗಳೇ. ಈ ರಾಜ್ಯದಲ್ಲಿನ 99.8% ಜನರು ಮಾಂಸಾಹಾರವನ್ನ ಇಷ್ಟಪಡ್ತಾರೆ ಎಂದು ವರದಿ ತಿಳಿಸಿದೆ. ಇದಾದ ನಂತರ ಈ ಪಟ್ಟಿಯಲ್ಲಿ ಪಶ್ಚಿಮ ಬಂಗಾಳ ರಾಜ್ಯ ಎರಡನೇ ಸ್ಥಾನದಲ್ಲಿದೆ. ಇಲ್ಲಿನ 99.3% ಜನರು ಮಾಂಸಾಹಾರ ಸೇವಿಸಲು ಇಷ್ಟಪಡ್ತಾರೆ. ಕೇರಳ ರಾಜ್ಯ ಮೂರನೇ ಸ್ಥಾನದಲ್ಲಿದೆ. ಇಲ್ಲಿ 99.1% ಜನರು ಮಾಂಸಾಹಾರ ಸೇವಿಸ್ತಾರೆ. ಆಂಧ್ರಪ್ರದೇಶ ನಾಲ್ಕನೇ ಸ್ಥಾನದಲ್ಲಿದ್ದು 98.25% ಜನರು ಮಾಂಸ ತಿಂತಾರೆ. ಈ ಪಟ್ಟಿಯಲ್ಲಿ ತಮಿಳುನಾಡು ಆರನೇ ಸ್ಥಾನದಲ್ಲಿದೆ. 97.65% ಜನರು ಮಾಂಸಾಹಾರ ಇಷ್ಟಪಡ್ತಾರೆ. ಅದರಲ್ಲೂ ಚಿಕನ್ ಬಿರಿಯಾನಿ ಇವರ ನೆಚ್ಚಿನ ಸ್ಥಳೀಯ ಆಹಾರವಾಗಿದೆ. ಒಡಿಶಾ ಏಳನೇ ಸ್ಥಾನದಲ್ಲಿದೆ. ಅದರ ಜನಸಂಖ್ಯೆಯ ಸರಿಸುಮಾರು 97.35% ಜನರು ಮಾಂಸಾಹಾರಕ್ಕೆ ಆದ್ಯತೆ ನೀಡ್ತಾರೆ ಎಂದು ಅಂಕಿ ಅಂಶಗಳು ತಿಳಿಸಿವೆ.